ಕರ್ನಾಟಕ ಸರ್ಕಾರ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ಅರ್ಪಿಸುತ್ತಿದೆ ಶಿರಡಿ, ತಮಿಳುನಾಡು, ಲಕ್ಷದ್ವೀಪ, ವೈಷ್ಣೋದೇವಿ, ಕುಲು, ಮನಾಲಿ, ದೆಹಲಿ, ಕಾಶಿ, ಅಯೋಧ್ಯೆ, ನೇಪಾಳ, ಆಂಧ್ರಪ್ರದೇಶ, ಶ್ರೀಶೈಲ, ಮಂತ್ರಾಲಯ, ಹೈದರಾಬಾದ್, ಕಾಶಿ, ಅಯೋಧ್ಯ ಯಾತ್ರಾ ಸ್ಥಳಗಳಿಗೆ ಪ್ರವಾಸ. ಪ್ರವಾಸದ ವಿವರ: ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ದಿನಗಳವರೆಗೆ ಮಹಾರಾಷ್ಟ್ರ ಶಿರಡಿ ಸ್ಥಳಗಳಿಗೆ ಪ್ರವಾಸ ಇಪ್ಪತ್ತು ಸಾವಿರ ರೂಪಾಯಿಗಳಿಗೆ ಲಭ್ಯ. ಇಪ್ಪತ್ತೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳು ದಿನಗಳವರೆಗೆ ನಡೆಯುವ ತಮಿಳುನಾಡು ರೈಲು ಪ್ರವಾಸ ಹದಿನೈದು ಸಾವಿರ ರೂಪಾಯಿಗಳಿಗೆ ಲಭ್ಯ. ಆರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ರಾತ್ರಿ ಐದು ಹಗಲು ಮತ್ತು ಹದಿಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ರಾತ್ರಿ ಆರು ಹಗಲು ವಿಮಾನ ಮೂಲಕ ಪ್ರಯಾಣದ ಲಕ್ಷದ್ವೀಪ ಪ್ರವಾಸದ ಅರವತ್ತೈದು ಸಾವಿರ ರೂಪಾಯಿಗಳಿಗೆ ಲಭ್ಯ. ಹತ್ತನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಹದಿನೈದನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ದಿನಗಳವರೆಗೆ ನಡೆಯುವ ವೈಷ್ಣೋದೇವಿ, ಕುಲು ಮನಾಲಿ, ದೆಹಲಿ ಪ್ರವಾಸ ನಲವತ್ತೊಂಬತ್ತು ಸಾವಿರ ರೂಪಾಯಿಗಳಿಗೆ ಲಭ್ಯ. ಇಪ್ಪತ್ಮೂರನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ದಿನಗಳವರೆಗೆ ನಡೆಯಲಿರುವ ಆಂಧ್ರಪ್ರದೇಶ ಶ್ರೀಶೈಲ, ಮಂತ್ರಾಲಯ, ಹೈದರಾಬಾದ್ ಸ್ಥಳಗಳಿಗೆ ಪ್ರವಾಸ ಹದಿನೈದು ಸಾವಿರ ರೂಪಾಯಿಗಳಿಗೆ ಲಭ್ಯ. ಹದಿಮೂರನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಕಾಶಿ, ಅಯೋಧ್ಯೆ, ನೇಪಾಳ ಸ್ಥಳಗಳಿಗೆ ಹನ್ನೆರಡು ದಿನಗಳ ವಿಮಾನ ಪ್ರವಾಸ ನಲವತ್ತೊಂಬತ್ತು ಸಾವಿರ ರೂಪಾಯಿಗಳಿಗೆ ಲಭ್ಯ. ಇಪ್ಪತ್ತೇಳನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಕಾಶಿ, ಅಯೋಧ್ಯೆ ಸ್ಥಳಗಳಿಗೆ ಹತ್ತು ದಿನಗಳ ರೈಲು ಪ್ರವಾಸ ಹತ್ತೊಂಬತ್ತು ಸಾವಿರದ ಐದು ನೂರು ರೂಪಾಯಿಗಳಿಗೆ ಹಾಗೂ ಆರು ದಿನಗಳ ವಿಮಾನ ಪ್ರವಾಸಕ್ಕೆ ಮೂವತ್ತೈದು ಸಾವಿರ ರೂಪಾಯಿಗಳಿಗೆ ಲಭ್ಯ. ಯಾತ್ರಿಕರು ಸಂಪರ್ಕಿಸಿ ವೇದಮೂರ್ತಿ ಮಹಾಲಿಂಗಯ್ಯ ಶಾಸ್ತ್ರಿ ಎಸ್ಎನ್, ಮಾಲೀಕರು, ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಐದು ಸೊನ್ನೆ ಒಂದು ಮೂರು ಸೊನ್ನೆ.